ಅಂತಃಕರಣ ಚೆನ್ನಾಗಿ ಅಳವಡ್ಲಿಲ್ಲ ಅಂದ್ರ ನಿನಗ ಮುಕ್ತಿ ಆಗಕ್ ಸಾಧ್ಯನೇ ಇಲ್ಲ ಅಂತ ಹೇಳ್ತಾರೆ. ವಿರತಿ ಇಲ್ಲದೆ ಶಂಭುಪದ ಭಕ್ತಿ ಘಟಿಸದೆ ಪರಮ ಜೀವೈಕ್ಯವನರಿಯದೆ ವರ ಸಮಾಹಿತೆ ಸಿದ್ಧಿ ಒಡೆಯದೆ ಸುಮ್ಮನೆ ದೊರೆಯುವುದೇ ನಿಜ ಮೋಕ್ಷ, ಇದು ಸತ್ಯ. ಏನ್ರಿ? ವಿರತಿ ಇಲ್ಲದೆ ವಿರತಿ ಉತ್ಪತ್ತಿ ಆಗಬೇಕಾಗಿತ್ತಂದ್ರ ಮೊದಲು ಭಕ್ತಿ ಮಾಡ್ಬೇಕು. ವಿರತಿ ಸುಮ್ಮ ಸುಮ್ಮನೆ ಉತ್ಪತ್ತಿ ಆಗುದಿಲ್ಲ. ಶುದ್ಧಾಂತಕರಣದಲ್ಲಿ ವಿವೇಕೋದಯ ಆಗ್ತದೆ ಮೊದಲು. ವಿವೇಕೋದಯ ಆದ ಮೇಲೆ ವಿರಕ್ತಿ ವಿರತಿ ವೈರಾಗ್ಯ ಉತ್ಪತ್ತಿ ಆಗ್ತದೆ. ಹಂಗಾರ ಪರಮಾತ್ಮನ ಭಕ್ತಿ ಮೊದಲು ಮಾಡ್ಬೇಕು. ಪರಮಾತ್ಮನ ಭಕ್ತಿ ಮಾಡಿದೀವಿ ಅಂದ್ರ ಪರಮಾತ್ಮ ಆ ಭಕ್ತನ ವಶನಾಗ್ತಾನ, ಹೌದಲ್ಲ? ಅದಕ್ಕೆ ಹೇಳಿದ್ರ ಅವ್ರು ಪರಮಾತ್ಮ ಅದಕ್ಕ ಭಕ್ತಿಯ ಭಾವ ನಿಷ್ಠೆ ನಿಬ್ಬೆರೆಸಲಾಗಿ ಶಿವನನ್ನ ಕುಣಿಸಿತ್ತು, ಶಿವನನ್ನ ಉಣಿಸಿತ್ತು, ಶಿವನನ್ನ ನುಡಿಸಿತ್ತು, ಶಿವನನ್ನ ಹಾಡಿಸಿತ್ತು, ಶಿವನನ್ನ ಉಡಿಸಿತ್ತು. ಇದು ಕಾರಣ ಶಿವನನ್ನ ಬಾಗಿಲ ಕಾಯದ ಇರಿಸಿತ್ತು. ಇದು ಕಾರಣ ಜ್ಞಾನ ವೈರಾಗ್ಯಗಳಿಗೆ ಭಕ್ತಿಯ ಜನನಿ ಅಖಂಡೇಶ್ವರ. ಭಕ್ತಿ ನಿಷ್ಠೆ ಅದು ಪರಮಾತ್ಮನಲ್ಲಿ ಅನನ್ಯ ಭಕ್ತಿ ಇತ್ತು ಅಂದ್ರ ಪರಮಾತ್ಮ ಅವನ ವಶನ ಆಗ್ತಾನ. ಭಕ್ತ್ಯಾ ತ್ವನನ್ಯಯ ಶಕ್ಯ ಅಹಮೇವಂ ವಿಧೋ ಅರ್ಜುನ ಜ್ಞಾತುಂ ದೃಷ್ಟುಂ ಚ ತತ್ವೇನ ಪ್ರವೇಷ್ಟುಂ ಚ ಪರಂತಪ. ಪರಮಾತ್ಮನ ದರ್ಶನಕ್ಕೂ ಪರಮಾತ್ಮನ ಸಾಕ್ಷಾತ್ಕಾರಕ್ಕೂ ಪರಮಾತ್ಮನಲ್ಲಿ ಲೀನಾಗುವುದಕ್ಕೂ ಭಕ್ತಿನೇ ಕಾರಣ. ಅದಕ್ಕೆ ಪರಮಾತ್ಮನ ಭಕ್ತಿ ಅನ್ನುವಂಥದ್ದು ಭಗವಂತ ಅದು ಬಹಳ ಶ್ರೇಷ್ಠದ. ಏನ್ ಅದು ಬಾಣಾಸುರ ಭಕ್ತಿ ಮಾಡಿದ. ಬಾಣಾಸುರ ಯಾರ ಮಗ ಇವ? ಬಲಿಚಕ್ರವರ್ತಿ ಮಗ ಬಾಣಾಸುರದಾನ. ದೈತ್ಯ ಕುಲದಲ್ಲಿ ಹುಟ್ಟದ ಇವ ಬಾಣಾಸುರ, ಬಲಿಚಕ್ರವರ್ತಿ ಮಗ ಬಾಣಾಸುರ. ಬಲಿಚಕ್ರವರ್ತಿ ವಿರೋಚನನ ಮಗ. ವಿರೋಚನ ಮತ್ತಂದಿ ಪ್ರಹ್ಲಾದ, ಪ್ರಹ್ಲಾದನಂತಂದಿ ಹಿರಣ್ಯಕಶ್ಯಪ. ಏನ್ರಿ? ಪ್ರಹ್ಲಾದನ ಮಗ ವಿರೋಚನ. ನಾನು ಸ್ವಲ್ಪ ಒಂದ್ ಅವ ಹಾದಿ ಬಿಟ್ಟ ಅವನು ಸ್ವಲ್ಪ ಯಾಕ ಚಾರ್ವಾಕ ಮತವನ್ನು ಸ್ವೀಕಾರ ಮಾಡಿದ. ಅದ್ ಮುಂದೆ ಬ್ಯಾರೆ ವಿಷಯ, ಯಾಕೆ ಚಾರ್ವಾಕ ಮತ ಸ್ವೀಕಾರ ಮಾಡಿದ ಅನ್ನುವ ಅದು ಬ್ಯಾರೆ ಅದ. ಮತ್ತ ಅದಕ್ಕ ಅವ ಬಾಣಾಸುರ ಎಂತ ಭಕ್ತಿ ಮಾಡಿದಂದ್ರ ಪರಮಾತ್ಮ ಅವನ ವಶಾಗಿ ನನಗೆ ಏನಪ್ಪಾ ಯಾಕೆ ಹೋಗ ಕರ್ದಿ ಬಂದ್ಬಿಟ್ಟೆ, ಇಲ್ಲ ನನಗ್ ಶತ್ರುಗಳದು ಉಪಟಳ ಬಾಳ ಆಗೈತಿ, ನೀನ್ ಗೇಟ್ ಕೀಪರ್ ಆಗ್ಬೇಕು ನನಗಂತ, ದ್ವಾರಪಾಲಕ ಆಗ್ಬೇಕು, ನಾನು ಬಾಗಲ್ದಾಗ ನಿನ್ನ ಯಾವಾಗ್ಲೂ ರಕ್ಷಣೆ ಮಾಡ್ಬೇಕು. ಆಯ್ತು ಬಿಡಪ್ಪ. ಅರ್ಜುನನ ಸಾರಥಿ ಆದ ಕೃಷ್ಣ ಪರಮಾತ್ಮ, ಹೌದಿಲ್ಲ? ಅಂತ ಪರಮಾತ್ಮ ಅರ್ಜುನ ಸಾರಥಿ ಆದ. ಅದಕ್ಕೆ ಭಗವಂತ, ಅದಕ್ಕ ಭಕ್ತಿ ಅಂದ್ರೆ ಏನ್ರಿ ಅದು? ಭಕ್ತಿ ಅಂದ್ರೆ ಏನು ಅಂದ್ರ ನಮ್ಮ ಮನಸ್ಸಿನಲ್ಲಿ ಒಂದು ಪ್ರೇಮವನ್ನು ಭಗವಂತ ಇಟ್ಟಾನು ಇಲ್ಲೋ? ಎಲ್ಲಾ ಪ್ರಾಣಿಗಳ ಮನಸ್ಸಿನಲ್ಲಿ ಒಂದೊಂದು ಒಂದ್ ರೀತಿಯಿಂದ ಪ್ರೀತಿ ಇಟ್ಟಾನ.
ಈಗ ನಾಯಿ ಬೆಕ್ಕುಗಳು ಮರಿ ಹಾಕಿರ್ತಾವ, ಮಂಗ್ಯ ನರಿ ಹಾಕಿ ಮಂಗ್ಯ ಮರಿ ಹಾಕಿರ್ತಾವ, ಎಲ್ಲಾ ಪ್ರಾಣಿಗಳು ಮರಿ ಹಾಕ್ತಾವ. ತಮ್ಮ ಮಕ್ಕಳ ಮೇಲೆ ಎಷ್ಟ್ ಪ್ರೀತಿ ಇಟ್ಟಿರ್ತಾವ ನೋಡು, ಹೌದಿಲ್ಲ? ಒಂದೊಂದು ಎರಡು ಪಕ್ಷಿಗಳು ಪತಿ ಪತ್ನಿಯಾಗಿ ಇರ್ತಾವ. ಪಕ್ಷಿಗಳು ಕಾಗಿ ಗುಬ್ಬಿ ಅವು ಒಂದ ಗೂಡು ಕಟ್ಕೊಂಡು ಎರಡು ಇರ್ತಾವ. ಎಷ್ಟ್ ಪ್ರೀತಿ ಇಟ್ಟಾನ ಭಗವಂತ, ಪ್ರಾಣಿಗಳಲ್ಲಿನೂ ಪ್ರೀತಿ ಇಟ್ಟಾನ, ಮನುಷ್ಯರಲ್ಲಿನೂ ಪ್ರೀತಿ ಇಟ್ಟಾನ, ಹೌದಿಲ್ಲ? ಆ ಪ್ರೀತಿನ ಸಂಸಾರದೊಳಗ ಇಟ್ಟಿ ಅಂದ್ರ ಅದ್ ಹಾಳಾಗಿ ಹೋತ್ ಅಂದ್ರೆ. ಆ ಪ್ರೀತಿನ ಸಂಸಾರಕ್ಕೆ ಜೋಡಿಸಿದಿ ಅಂದ್ರ ಪತ್ನಿ ಮ್ಯಾಲ್ ಜೋಡಿಸಿದಿ, ಮಕ್ಕಳ ಮ್ಯಾಲ್ ಜೋಡಿಸಿದಿ, ಅದ್ ಮೋಹ ಆತು. ದುಡ್ಡಿನ ಮ್ಯಾಲ್ ಜೋಡಿಸಿದಿ, ಲೋಭ ಆತು. ಈ ಚಟಗಳ ಮ್ಯಾಲೆ ಈ ವ್ಯಾಸ ವ್ಯಸನದ ಮ್ಯಾಲೆ ಇಟ್ಟಿ ಅದ ಚಟ ಅನ್ಸ್ಕೊಂತ. ಮುಂಜಾನೆ ಅದಕ್ಕೊಂದ ಒಂದು ಸಿಗರೇಟ್ ಸೇದಿಲ್ಲ ಅಂದ್ರೆ ಸರಿಯಾಗಿ ಹೋದಿಲ್ಲ ನನ್ಗಂತ ಏನ್ರಿ? ಹ ಸ್ವಲ್ಪ ಸಾಯಂಕಾಲ ಹೊತ್ತು ಮಣಿಗ್ ಒಂದ್ ಎಂಟು ಗಂಟೆ ಕೊಂಟ್ರ ಸಣ್ಣ ಲೈಟ್ ಇದ್ದಲ್ಲಿ ಹೋಗ್ಲಿಲ್ಲ ಅಂದ್ರೆ ಬಗೆ ಹರಿದಿಲ್ಲ ಅಂತ. ಚ ಅದು ಹೋಗ್ಬಿಡ್ತೈತಿ, ಅದ ಹಾಳಾಗಿ ಹೋಗ್ಬಿಡ್ತೈತಿ, ಹೌದಿಲ್ಲ? ನದಿ ಹರಿದು ಹರಿದು ಸಮುದ್ರ ಸೇರಿದ್ರ ಅದ್ರ ಸಫಲತೆ ಆಗೋದಿಲ್ಲ. ನದಿಗೆ ಡ್ಯಾಮ್ ಕಟ್ಟಬೇಕು, ನೀರ್ ಸಂಗ್ರಹ ಆಗ್ಬೇಕು. ಆ ನೀರ ವಿದ್ಯುತ್ ಉತ್ಪನ್ನ ಮಾಡಕ್ಕಾಗ್ಲಿ ಆಯ್ತು, ಅಥವಾ ರೈತರ ಬೆಳೆಗೆ ಅನುಕೂಲ ಆಗಿರ್ಬೇಕು ಆ ನೀರ. ಅಂದ್ರ ಆ ಆ ದೇಶ ಸಂಪತ್ತು ಭರಿತ ಆಗ್ತದ. ಹಂಗ ನದಿಗಳನ್ನ ಅದು ಸಮುದ್ರ ಸೇರುವ ತನ ಕೈ ಬಿಟ್ಟು ಬಿಟ್ರ ಏನ್ ಉಪಯೋಗ ಆಗಿಲ್ಲ. ಹಂಗ ನಮ್ಮ ಪ್ರೀತಿ ಅಧೋಮುಖವಾಗಿ ವಿಷಯಗಳ ಕಡೆ ಹೋತು ಅಂದ್ರ ನದಿಗೆ ಅದು ಸಮುದ್ರ, ನದಿ ನದಿ ಸಮುದ್ರಕ್ಕೆ ಸೇರ್ದಂಗ ಆತು. ಅದಕ್ಕೆ ವೈರಾಗ್ಯವೆಂಬ ಡ್ಯಾಮ ಕಟ್ಟಬೇಕು. ಆ ಪ್ರೀತಿಯನ್ನು ಸಂಗ್ರಹ ಮಾಡ್ಬೇಕು. ಆ ಪ್ರೀತಿಯನ್ನು ಎದಕ್ಕೆ ಹೊರಳಿಸ್ಬೇಕಂದ್ರ ಪರಮಾತ್ಮನ ಪಾದವೆಂಬ ಪೈರುಗಳಿಗೆ ಹರಿಸ್ಬೇಕು, ಅದನ್ನ ಬೆಳೆಗಳಿಗೆ ಹರಿಸ್ಬೇಕು. ಅದರಿಂದ ಜೀವನ್ ಮುಕ್ತಿ ಅನ್ನುವಂತ ಫಲ ಬೆಳಿ ಬರ್ತದ. ಅದಕ್ಕೆ ಅಂತ ವೈ ಪ್ರೀತಿ ಅಂದ್ರ ಭಕ್ತಿ. ನಮ್ಮ ದೇಹದ ಮ್ಯಾಲ ಎಷ್ಟ್ ಪ್ರೀತಿ ಐತಿ ನೋಡ್ರಿ ನಮಗ, ಹೌದಿಲ್ಲ? ಅಷ್ಟು ಪ್ರೀತಿನ ದೇವ್ರ ಮ್ಯಾಲ ಗುರುವಿನ ಮ್ಯಾಲ ಇಡ್ಬೇಕು. ಆವ ಕಾಲದಳು ಬೇರ ಮತ್ತಾವ ಹ್ಮ್ ವಸ್ತುವಿನಳು, ಆವ ಕಾಲದಳು ಆವ ದೇಶದಳು ಬೇರಾವ ವಸ್ತುವಿನಳು ಎಡೆ ವೆರೆಯದೆ ಅತಿ ಮಮತೆ ಆವ ಪರಿಯಳು ತನ್ನ ಮೇಲೆ ಇರ್ಪೋದು ಅಂತೆ ಗುರುದೇವತೆಯೊಳು ಅನುರಾಗ ವಿಹೋದೇ ನಿಜ ಭಕ್ತಿ. ನೀನ ನಿನ್ನ ಶರೀರದ ಮ್ಯಾಲೆ ಯಾವ ಕಾಲದಲ್ಲಿ ಆಗ್ಲಿ, ಯಾವ ದೇಶದಲ್ಲಿ ಆಗ್ಲಿ, ಯಾವ ವಸ್ತುವಿನಲ್ಲಿ ಆಗ್ಲಿ, ನಿನ್ನ ಪ್ರೇಮ ನಿನ್ ಮ್ಯಾಲೆ ಇಟ್ಟಿದ್ದ ಕಡಿಮೆ ಆಗ್ತೈತೆ. ನಾವು ಈಗ ನೀನ ಈಗ ನೀನ್ ಚಳಿಗಾಲದಾಗ ನಿನ್ ಶರೀರದ ಮ್ಯಾಲ ಬಹಳ ಪ್ರೀತಿ ಇರ್ತೈತಲ್ಲ, ಬ್ಯಾಸಿಗೆ ಕಾಲದಾಗ ನಿನ್ ಮ್ಯಾ ನಿನ್ನ ಶರೀರ ಮ್ಯಾಗಿನ ಪ್ರೀತಿ ಕಡಿಮೆ ಆಗಿರ್ತೈತೆ.
ಅಥವಾ ಮಳೆಗಾಲದಾಗ ನಿನ್ನ ಶರೀರದ ಮ್ಯಾಗಿನ ಪ್ರೀತಿ ಕಡಿಮೆ ಆಗಿರ್ತದ. ಮೂರು ಕಾಲದಾಗ ನಿನ್ನ ಶರೀರದ ಮೇಲೆ ಪ್ರೀತಿ ಹೆಂಗೈತಿ ಹಂಗೈತಿ, ಬದಲಾವಣೆ ಆಗಿಲ್ಲ ಅದು. ಹೌದಿಲ್ಲ? ಮತ್ತ ನೀನ ಈ ಭಾರತದಾಗಿದ್ದಾಗ ಅಟ್ಟ ನನಗ ಶರೀರ ಮೇಲೆ ಪ್ರೀತಿ ಐತೆ, ಅಮೆರಿಕಕ್ಕೆ ಹೋದ್ರ ನನ್ನ ಶರೀರ ಮೇಲೆ ಪ್ರೀತಿ ಕಡಿಮೆ ಆಕೈತಿ ಅಂತೀನಿ. ಎಲ್ಲಿ ಹೋದ್ರು ನಿನ್ನ ಶರೀರ ಮೇಲೆ ಪ್ರೀತಿ ನೀ ಕಡಿಮೆ ಮಾಡ್ಕೊಂಡಿಲ್ಲ. ಯಾವ ವಸ್ತು ಇದ್ರೂ ಕೂಡ ನಿನ್ನಲ್ಲಿ ನಿನ್ನ ಮ್ಯಾಗಿನ ಪ್ರೀತಿ ನಾ ಕಡಿಮೆ ಮಾಡ್ಕೊಂಡಿಲ್ಲ. ನೀನ್ ಏ ನನ್ನಲ್ಲಿ ರೊಕ್ಕ ಇದ್ರ ನನ್ ಮ್ಯಾಗಿನ ಪ್ರೀತಿ ನಾ ಕಡಿಮೆ ಮಾಡ್ಕೊಂಡೇನ್ರಿ ಅಂದ್ಯಂದ್ರ, ವಸ್ತು ಯಾವ ವಸ್ತು ನಿನ್ನಲ್ಲಿ ಬಂದ್ರು ನಿನ್ ಮ್ಯಾಗಿನ ಪ್ರೀತಿ ಕಡಿಮೆ ಆಗೈತೆ ಅಂತ ತಿಳ್ಕೊರಿ. ಏ ಇಲ್ರಿ, ರೊಕ್ಕದ ಮ್ಯಾಲ ಬಾಳ ಪ್ರೀತಿ ನಾನು, ರೊಕ್ಕ ನನ್ನ ಹತ್ಯಕ್ ಬಂದಂದ್ರ ನನ್ ಮ್ಯಾಗಿನ ಪ್ರೀತಿ ಕಳ್ಕೋತೇನ್ರಿ ನಾನು ಅಂದ್ಯಂದ್ರ, ನಡು ರಸ್ತೆದ ಕಳ್ಳ ಬಂದ ನಿನಗ ಬಂದು ಕಿಡ್ಕೊಂಡು ನಿನಗ ಪ್ರಾಣ ಬೇಕೋ ಏನ್ ರೊಕ್ಕ ಕೊಡ್ತೀಯೋ ಅಂತ ಕೇಳಿದ್ರಿ, ಏನ್ ಮಾಡ್ತೀನಿ ಆ ಟೈಮ್ದಾಗ? ಆ ನೀನು ರೊಕ್ಕ ಬೇಕೋ ಇಟ್ಕೊಂಡ್ರ ನೀನು ಪ್ರಾಣ ತೆಗಿತೇನಿ, ನಿನಗ್ ಪ್ರಾಣ ಬೇಕಂದ್ರ ನನ್ ಕಡೆ ನಿನ್ ಕಡೆ ಒಂದ್ ಕೋಟಿ ರೂಪಾಯಿ ಐತಪ್ಪ, ಏನ್ ಮಾಡ್ತೀಯ? ತಗೋರೋ ಮಾರಾಯ, ನಿನ್ ಪ್ರಾಣ ಉಳಿದ್ರ ಸಾಕಾಗೈತಿ ಅಂತ ಅಂತೀನಿ. ಯಾವ ವಸ್ತು ಅಂದ್ರು ನಿನ್ನ ಪ್ರೀತಿ, ಅದ ಪ್ರೀತಿನ ಭಗವಂತ ನೀನು, ನಾನು ಪರಮಾತ್ಮ ದಾಸದನಿ, ಏನಾರ ಮಾಡೋ ನಿನ್ನ ಕಿಂಕರ ನಾನಿದ್ದೀನಿ ಅಂತ, ನಿನ್ನ ಪಾದ ಧೂಳಿದ್ದಾನೆ ಅಂತ ನಮ್ಮ ಇಷ್ಟ ದೇವತೆಯಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಅವ್ನ್ ದಾಸ ಆಗ. ಗುರುಗಳು ಪರಮಾತ್ಮನ ಸ್ವರೂಪ ಅದಾರಪ್ಪ, ನಾನು ಉದ್ಧಾರ ಮಾಡಾಕ ಬಂದಾರ, ಅವ್ರು ದೊಡ್ಡವ್ರು ಅದಾರ, ಅವನ ಸೇವಕ, ಗುರುವಿನ ಸೇವಕ ನಾನಿದ್ದೀನಿ, ಅವ್ರು ಸೇವಾ ಮಾಡಿಸ್ಕೊಳ್ಳೋರು ಅದಾರ, ದೊಡ್ಡವ್ರು ಅದಾರ ಅಂತ ಗುರುವಿನ ಮೇಲೆ ನಾವು ಭಕ್ತಿ ಮಾಡಿದ್ವಿ, ಅದು ಪ್ರೇಮ ಇಟ್ಟಿವಿ ಅದು ಭಕ್ತಿ ಅನ್ಸ್ಕೊಂತ. ಇಂಥ ಭಕ್ತಿ ನಿನ್ನ ಅಂತಃಕರಣ ಶುದ್ಧತೆ ಕಾರಣ ಆಗ್ತದೆ. ಇಂಥ ಭಕ್ತಿ ಇಲ್ಲ ಅಂದ್ರೆ ನಿನಗೆ ಎಂದೂ ನೀ ಭವಸಾಗರ ದಾಟಕ್ ಆಗೋದ ಇಲ್ಲ. ಏನ್ರಿ? ಅದಕ್ಕ ಭಕ್ತಿ ಇಲ್ಲ ಅಂತಂದ್ರ ಅವ ಆ ಮನುಷ್ಯ ಎಂದೂ ಭವಸಾಗರವನ್ನು ದಾಟಕ್ ಆಗುದಿಲ್ಲ. ಅದಕ್ಕೆ ಭಕ್ತಿ ಬೇಕು. ಭಕ್ತಿ ಮಾಡ್ಕೊಂತ ಹೋದ್ವಿ ಅಂದ್ರೆ ಏನಾಗ್ತೈತ್ರಿ? ಅಂತಃಕರಣ ಪರಿಶುದ್ಧ. ಮುನ್ನವೇ ಭಕ್ತಿ ಕ್ರಿಯೆಯಿಂದ ನೆರೆ ಪರಿಶುದ್ಧಮಾದ ಸದ್ಗುಣ ಮರೆ ನೆರೆ ಪರಿಶುದ್ಧಮಾದ ಬುದ್ಧಿಯನ್ನುಳ್ಳ ಸಮುನ್ನತ ಸದ್ಗುಣ ಗಣ ಸಂಪನ್ನ ಸಂಪನ್ನ ಇದರೊಳ ಸಾಧ್ಯ ಸಾಧ್ಯ ಅಂತ ಏನ್ರಿ? ಅಂದ್ರ ಭಕ್ತಿ ಮಾಡಿದ್ವಿ ಅಂದ್ರ ನಮ್ಮ ಅಂತಃಕರಣ ಏನಾಕತ್ರಿ, ಅದು ಒಳಗಿಂದು ಮಲ ವಿಕ್ಷೇಪ ದೋಷಗಳು ಕಡಿಮೆ ಹಾಕೋದು. ಪರಮಾತ್ಮ ನಾಮಸ್ಮರಣೆ, ಪರಮಾತ್ಮನ ಕೀರ್ತನ, ಪರಮಾತ್ಮನ ಕೀರ್ತಿ ಲೀಲಾಗಳನ್ನ ಕೇಳೋದು, ಪರಮಾತ್ಮನ ಸೇವಾ ಮಾಡೋದು, ಗುರುವಿನ ಸೇವಾ ಮಾಡೋದು, ಗೊತ್ತಿಲ್ಲಂಗನ ಅಂತಃಕರಣ ಪರಿಶುದ್ಧ ಹಾಕಂತ. ಮುನ್ನವೇ ಭಕ್ತಿ ಕ್ರಿಯೆಯಿಂದ ನೆರೆ ಪರಿಶುದ್ಧಮಾದ ಬುದ್ಧಿಯನ್ನುಳ್ಳ ಸಮುನ್ನತ ಸದ್ಗುಣಗಣ ಸಂಪನ್ನರಿಗೆ ನಿಜ ಸ್ವರೂಪಂ ಇದರೋಳ್ ಸಾಧ್ಯ.
ಅಂದ್ರೆ ಶುದ್ಧಾಂತಃಕರಣದಲ್ಲಿ ಭಕ್ತಿ ಮಾಡೋದ್ರಿಂದ ಅಂತಃಕರಣ ಶುದ್ಧ ಆಕತ್ತೆ. ಶುದ್ಧಾಂತಃಕರಣದಲ್ಲಿ ವಿವೇಕ ಉದಯ. ಮೊದಲು ವಿವೇಕ ಉದಯ ಆಗ್ಲಿಲ್ಲ ಅಂದ್ರೆ ವೈರಾಗ್ಯ ಉತ್ಪತ್ತಿ ಆಗಂಗಿಲ್ಲ. ವಿವೇಕ ಅಂದ್ರೆ ಏನ್ರಿ? ವಿವೇಕ ಉದಯ ಆಗ ಯಾಕ ಆಗ್ಬೇಕು ವೈರಾಗ್ಯಕ್ಕ? ದೋಷ ದರ್ಶನ ಆಗ್ಬೇಕಲ್ಲ, ವಿಷಯಗಳ ದೋಷ ದೋಷ ದರ್ಶನ ಆಗ್ಬೇಕಲ್ಲ. ಈ ನೀವು ವಿಷಯದ ಮ್ಯಾಲ ಬಹಳ ಪ್ರೀತಿ ಇಟ್ಟಿಪ್ಪ, ಯಾವ್ದಾದ್ರು ಒಂದು ವಿಷಯದ ಮ್ಯಾಲ ಬಹಳ ಪ್ರೀತಿ ಅದ ನಿನಗ, ನೀನು ಪಲಾವದ ಮ್ಯಾಲ ಬಹಳ ಪ್ರೀತಿ ಇಟ್ಟಿ, ಭಾರಿ ಪಲಾವ್ ಅಂದ್ರ ನಂಗೆ ಬಹಳ ಇಷ್ಟ ರೀ ಅಂತಿ, ಹೌದಿಲ್ಲ? ನೀವು ಊಟ ಮಾಡ್ಬೇಕ್ ಅನ್ನೋದ್ರೊಳಗ ಯಾವನಾರ ಒಬ್ಬ ಬಂದವನ, ಏ ಅದ್ರಾಗ ಸ್ವಲ್ಪ ವಿಷ ಹಾಕ್ಯಾರ್ರಿ ತಿನ್ನಬೇಡ ನೀನು ಪ್ರಾಣ ಹೋಗತ್ತೆ ಅಂತ ತಿಂತೀಯ ನೀನು? ತಿನ್ನಂಗಿಲ್ಲ. ಯಪ್ಪ, ಏ ವಿಷ ಹಾಕ್ಯಾರ ಅಂದ್ರ ದೂರ ಸರಿಸ್ಬಿಡ್ತಿ, ಹೌದಿಲ್ಲ? ವಿಷಯಗಳ ಎಷ್ಟು ಪ್ರೇಮ ಇಟ್ಟಿದಿ, ವಿಷಯಗಳ ದೋಷ ದರ್ಶನ ಆಗ್ಬೇಕು. ಈ ಶರೀರ ಎಷ್ಟ ದೋಷದಿಂದ ಕೂಡ್ಕೊಂಡದ, ಅಥವಾ ಈ ಸಂಸಾರದೊಳಗ ಆ ಸಂಬಂಧಿಕರನ್ನ ಅವ್ರು ಎಷ್ಟರ ಮಟ್ಟಿಗೆ ಪ್ರೀತಿ ಅದಾರ, ಬಾಳ ಪ್ರೀತಿ ಅವ್ರಲ್ಲಿ ಇಟ್ಟಿರ್ತೇವೆ ನಾವ್. ಏ ನಮ್ಮ ಅಣ್ಣರಿ, ಏ ನಮ್ ತಮ್ಮರಿ, ಆ ನಮ್ಮ ಅವಾಗ ಯಾವಾಗ ಗೊತ್ತಾಕತ್ ನಿನಗ? ನಿನಗ್ ಮುಪ್ಪಾವಸ್ಥೆ ಬರ್ಬೇಕ ಅವ್ರ ಪ್ರೀತಿ ಎಟ್ ನಿನ್ ಮೇಲೆ ಇಟ್ಟಾರ ಅನ್ನೋದ್ ಗೊತ್ತಾಕತ್. ನೀ ಇಟ್ಟಿದಿ, ಅವ್ರ ಎಟ್ ಇಟ್ಟಾರ ಅನ್ನೋದ್ ಗೊತ್ತಾಗ್ತದ. ಪಶ್ಚಾತ್ ಆ ಪಶ್ಚಾತ್ ಜ ಜರ್ಜರ ದೇಹ ಅಂತ ನೋಡ್ರಿ ಅವ್ರು.
जीवति जर्जरदेहे
ಏನಾಗ್ತದ ಏನು
वार्तां कोऽपि पृच्छति गेहे।
ಏನ್ ಅದಕ್ಕೇನ್ ಹೇಳ್ತಾರ ಅವ್ರು? ಆ ಯಾವತ್ ವಿತ್ತೋಪಾರ್ಜನ ಸಕ್ತಃ ತಾವನ್ನಿಜ ಪರಿವಾರೋ ರಕ್ತ ಪಶ್ಚಾತ್ ಜೀವತಿ ಜರ್ಜರ ದೇಹೆ ವಾರ್ತಾಂ ಪೃಚ್ಛತಿ ಕೋಪಿನಗಿ.
यावत् वित्तोपार्जन तावन्निज परिवारो रक्तः। जर्जरदेहे वार्तां पृच्छति कोऽपि न गेहे।
ಈಗ ವಿಷಯಗಳ ಮ್ಯಾಲೆ ದೋಷ ದರ್ಶನ ಆದಾಗನ ಅವರಿಂದ ಬಿಡುಗಡೆ ಹಿಮ್ಮುಖ ಆಗಕ್ ಬರ್ತದ. ಈಗ ಈ ಈ ಇಹಲೋಕದ ವಿಷಯಗಳು ಎಷ್ಟೇ ಪ್ರೀತಿಗೆ ಕಾರಣ ಆದ್ರೂ ಕೂಡ ಅದರಲ್ಲಿ ದೋಷ ಅದ. ಯಾವ ದೋಷ ಅದ ಅಂದ್ರ ಅನಿತ್ಯ, ಅಶುಚಿ, ದುಃಖ. ಹೌದಲ್? ಎಷ್ಟ್ ಎಷ್ಟೇ ವಿಷಯಗಳು ನಾವು ಸಂಗ್ರಹ ಮಾಡೇವಿ, ಪ್ರೀತಿ ಇಟ್ಟೇವಿ ಅಂದ್ರು ಯಾವ ವಸ್ತುವು ನಿತ್ಯವಾದದ್ದಲ್ಲ. ಹೌದಲ್ಲ? ಯಾವ್ದು ನಿತ್ಯ ಅಂತ ಹೇಳ್ರಿ? ನಿತ್ಯ ಯಾವ್ದದ ನಮ್ಮ ಇಲ್ಲಿ ವಿಷಯಗಳಲ್ಲಿ?
ಹೌದು.
ಯಾವ್ದು ಇಲ್ಲ ನಿತ್ಯ. ಒಂದ್ ವೇಳೆ ನಾ ಸಾಯುತನ ಇರ್ತತ್ರಿ, ನಿತ್ಯ ಅನ್ಬೋದಲ್ಲ, ಹೌದಲ್ಲ? ಏ ನಿತ್ಯ ಅನ್ಬೋದಲ್ಲರಿ, ನಾ ಸಾಯುತನ ಇರ್ತೈತಿ ಅದು ನನ್ ಕಡೆ ಇಟ್ಕೊಂಡಿರ್ತಾನಿ ಅಂದ್ರ, ಹೌದಪ್ಪ ನೀ ಇಟ್ಕೊಂಡಿರ್ತಿದಿ, ನೀ ಅದನ್ನಾರ ಬಿಟ್ಟು ಹೋಗ್ಬೇಕಲ್ಲ. ಹ ಬಾಳ ರೊಕ್ಕ ಗಳಿಸಿ ಬಂಗಾರ ಗಳಿಸಿ ಅಂತಕ್ ಇಟ್ಕೊಂಡಿದಿ, ನೀ ಸಾಯೋಗ್ ತಗೊಂಡ್ ಹೋಗಕ್ ಬರ್ತದ ಅಂದ್ರ ಅದನ್ನಾರ ಬಿಟ್ಟು ಹೋಗ್ಬೇಕಲ್ಲ. ಮತ್ತ ಅದು ಯಾವ್ದು ನಿಂದ ಆತನ ಅದ? ನೀ ಗಳಿಸಿ ಇಟ್ಟಿರಂತ ಅಂದ್ಯಲ್ಲ, ನಿಂದ ಆತನ? ನೀ ಬಿಟ್ಟು ಹೋಗುವಾಗ ಯಾರಿಗ್ ಬಿಟ್ಟು ಹೋಕ್ಕಿ? ಮತ್ತೊಬ್ಬರಿಗೆ ಬಿಟ್ಟು ಹೋಗ್ಬೇಕಲ್ಲ ನೀ. ಅಣ್ಣತಮ್ರ ಅವ್ರ ಬ್ಯಾರ್ಯಾರವ್ರ ಅವ್ರ. ನೀ ಸಾಯ್ತಿ ಅಂದ್ರ ಯಾರು ನೀನು ಪ್ರಾಣ ಕೊಡಾರ ಯಾರಿಲ್ಲ.
ಯಾರ್ ಕೊಡ್ತಾರ ಹೇಳು? ನಾ ಏ ಯಾರೋ ಸಾಯ್ಯಪ್ಪ, ನನ್ ನಮ್ಮ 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 ಮ್ಯಾಲ ನಮ್ಮ ತಾಯಿ ತಂದೆ ಅಣ್ಣ ತಮ್ಮ ಬಾಳ್ ಪ್ರೀತಿ ಮಾಡ್ತಾರ್ರಿ, ಅದಕ್ ನಾ ಈಗ ಮಠಕ್ ಮಠಕ್ ಬರೋದ್ ಕಡಿಮೆ ಮಾಡೇನ್ರಿ ಅಂದ ಯಾವನೋ ಮನುಷ್ಯ. ಹ್ರಿ ಗುರುಗಳಿಗೆ ಅಂದ, ನಿನಗ್ ಗೊತ್ತಿಲ್ಲವ, ನೀನ ನಿನಗೇನ್ ಗೊತ್ತದ, ಅವ್ರ ಮ್ಯಾಲ ದೋಷ ದರ್ಶನ ಆಗ್ಬೇಕ ನಿನಗ, ಅವ್ರ ಹೆಂಗ ಆತರ ನನ್ಗ್ ಗೊತ್ತಾಗ್ಬೇಕು. ಹೆಂಗ್ ಮಾಡ್ಬೇಕ್ರಿ ಪರೀಕ್ಷೆ ಮಾಡ್ಬೇಕಂದ್ರ ಅದ ಮದ್ವೆ ಆಗಿತ್ತ ಅವಂದು, ಮಠಕ ಬರೋದ್ ಬಿಟ್ಟಿದ್ದವ. ಅಂದ್ಗಳೇ ಅವಾಗ ಹೇಳಿದ್ರು, ಒಂದ್ ಆಸನ ಹೇಳ್ತೇನೆ, ಒಂದು ಸಿದ್ಧಿ ಮಾಡ್ಕೊ, ವಾಯುವನ್ನು ತಡೆ ಹಿಡಿದು ನಿಲ್ಲಿಸುವಂತದ್ದು ಒಂದು ಸಿದ್ಧಿ ಹೇಳ್ತೇನೆ ನಿನಗ, ಮಾಡ್ಕೊ. ಮಾಡ್ಕೊಂಡ. ಹೊಟ್ಟೆ ಕಡಿತೈತೆ ಉಳ್ಳಾಡ್ದಂಗ್ ಮಾಡ್ದವನ ಅದು ಉಸಿರು ಬಂದ್ ಮಾಡಿದ. ಕೊನಿಗೆ ಎಲ್ಲಾರು ಬಂದ್ ಮೂಗಿ ಕೈ ಇಟ್ಟು ನೋಡ್ತಾರ, ಉಸಿರು ಬಂದಾಗಿತ್ತು, ಸತ್ತಾನ. ಎಲ್ಲಾರು ಅಳಕ್ ಚಾಲು ಮಾಡಿ. ಅವಾಗ ಗುರುಗಳು ಹೇಳಿದ್ರು, ಈ ಟೈಮ್ ನಾ ಬರ್ತೇನ್ ತಗೋ ಅಂದಿದ್ರು. ಬಂದ್ರು. ಅವ್ರ ಅಂತಾರ, ಗುರುಗಳು ಅಂತಾರ, ಆ ಯಾಕೆ ಯಾಕೆ ಅಳಾಕತ್ತೀರಿ? ಇಲ್ರಿ, ಇವ್ ಹೊಟ್ಟೆ ಕಡ್ದೈತಿ ಅಂತ ಹೇಳು, ಎಲ್ಲ ಸತ್ ಬಿಟ್ಟಾನ, ಮೂಗಿ ಉಸಿರೆಲ್ಲ ಬಂದ್ ಆಗ್ಬಿಟ್ಟದ, ಮತ್ತೆ ಹೆಂಗ್ ಮಾಡೋದು? ನಾ ಒಂದ ಒಂದ್ ಔಷಧ ತಂದನಿ, ಹಾಲ್ನ್ಯಾಗ ಹಾಕಿ ಕೊಡ್ತೇನಿ, ಯಾರ್ ಕುಡಿತೀರಿ ಅವ್ರ ಪ್ರಾಣ ಹೊಕ್ಕೈತಿ, ಅವ್ನ್ ಬದುಕ್ತಾನ ನೋಡ್ರಿ ಅಂದ್ರ ಅವ್ರಂತಾರ, ತಂದಿ ತಾಯಿಗೆ ಏ ಇನ್ನೊಬ್ಬ ಮಗ ಹುಟ್ಟಬೋದು ಬಿಡ್ರಿ, ಯಾಕ್ ನಾವ್ಯಾಕ್ ಸಾಯ್ದು, ಹೋದ್ರ ಹೋಗ್ಲಿ ಬಿಡ್ರಿ ಅಂತ ಅವ್ನ ಆಯುಷ್ಯನ ತುಂಬೈತಿ ಅಂತ. ಪತ್ನಿ ಅಂತಾಳ, ಬ್ಯಾಡ್ರಿ ಏನ್ ಅಡ್ಡ ಹೋದ್ರ ಹೋಗಲಕ್ಕ ಇನ್ನೊಂದ್ ಮದ್ವಿ ಮಾಡ್ಕೋತೇನೆ ಅಂತ ಅಂತ ಎಲ್ಲಾರು ಹಿಂಗ ಅಂದ್ರಪ್ಪ. ಅವಾಗ ಗುರುಗಳು ನಾನ ಕುಡಿತೇನೆ, ಅವ್ ಗುರುಗಳಿಗೆ ಅಂತಾರ ಅವ್ರು ಏನಂತ, ನೀವು ಸನ್ಯಾಸಿಗಳಿದ್ರಿ, ಲೋಕ ಕಲ್ಯಾಣಕ್ ಬಂದಿರಿ, ನೀವ ಕುಡ್ರಿ, ನಿಮ್ ಗದಿಗೆ ಮಾಡ್ತೀವಿ ಅಂತ. ಅವಾಗಂದ್ರ ಗುರುಗಳು ಎಷ್ಟ್ರ ಮಟ್ಟಿಗೆ ಅದಾರ ಕೇಳಿರ್ ಕೇಳ್ಕೊತನ ಮಕ್ಕೊಂಡಿದ್ದಾವ, ಗೊತ್ತಿತ್ತವನಿಗೆ ಹಿಂಗ ಹಿಂಗ ಅಂತ ಸಿದ್ಧಿ ಮಾಡಿ ಕೊಟ್ಟಿದ್ರ ಅವ್ರ ಇದ್ರದ. ಕುಡಿತೇನೆ, ಆಯ್ತು ಕುಡಿತೇನೆ ತಗೋ ಅಂದ್ರು. ಕುಡದ ಮ್ಯಾಲ ಮೈ ಮುಟ್ಟಿ ಅವಂಗ ಅದನ್ನ ಸಿದ್ಧಿ ಇದು ಮಾಡಿ ಕೈ ಎಳೆದ್ರು, ಎಚ್ಚರ ಆದ. ಇನ್ನು ಮಠಕ್ ಬರ್ತೀಯ ಇಲ್ಲೇ ಇರ್ತೀಯ ಅಂದ್ರು. ಏ ಬರ್ತೇನ್ರಿ. ದೋಷ ಕಂಡು ಹಿಡಿಯಲಾರದೆ ವೈರಾಗ್ಯ ಬರಂಗಿಲ್ಲ ಸಂಸಾರದ. ಹೌದಿಲ್ಲ? ಯಾರು ನಮ್ಮವ್ರು ಎಲ್ಲ ಸುಮ್ ಸುಮ್ಮನೆ ಎಲ್ಲಾ ನಾವು ನಾವು ತಸ್ಕೊಂತೀವಿ ಕರೆ, ಅವ್ರವ್ರಿಗೆ ಅವ್ರೇ. ಅದಕ್ಕ ಅನಿತ್ಯ, ಅಶುಚಿ, ದುಃಖ ಇಹಲೋಕದ ವಿಷಯಗಳಲ್ಲಿ ಈ ದುಃಖ ಅದಾವ. ಸ್ವರ್ಗ ಲೋಕದ ವಿಷಯಗಳು ಅದಾವಲ್ಲ, ಅಲ್ಲಿನೂ ದುಃಖ ಐತಿ. ಸತ್ತ ಮ್ಯಾಲೆ ಪುಣ್ಯ ಗಳಿಸ್ತಾವ, ಸ್ವರ್ಗ ಲೋಕಕ್ಕೆ ಹೊಕ್ಕಾನ. ಅಲ್ಲಿ ಪುಣ್ಯದ ಫಲ ಸುಖ ಅನುಭವಿಸುವಾಗ ಸಾತಿಶಯ, ಕ್ಷಯ, ಪತನ ದುಃಖ ಅದ. ಸಾತಿಶಯ ಸಾತಿಶಯ ದುಃಖ ಅಂದ್ರ ಸಾತಿಶಯ ದುಃಖ ಅಂದ್ರ ನೀನು ಪುಣ್ಯ ಮಾಡಿ ಅಲ್ಲಿ ಹೋಗಿರ್ತಿದಿ, ನೀ ಹೋದ್ ಒಂದ್ ಐದ ನಿಮಿಷಕ್ಕೆ ಮತ್ತೊಬ್ಬ ಬರ್ತಾನ ಅಲ್ಲಿ. ಅದ್ ವಿಶಾಲವಾದ ಜಗತ್ತ, ಎಲ್ಲಾರು ಬರಾರ ಅವ್ರ ಅಲ್ಲಿ. ಆ ಸತ್ತವ್ರು ಪುಣ್ಯ ಮಾಡ್ದವ್ರು ಅಲ್ಲಿ ಹೋಗಾರ. ಮತ್ತ ಪುಣ್ಯ ನಿನಗ ಏನ್ ಅವು ಭೋಗ ಸಿಕ್ಕದಲ್ಲಿ ಸ್ವರ್ಗ ಲೋಕದೊಳಗ ನಿನಕ್ಕಿಂತ ಹೆಚ್ಚಿಗೆ ಭೋಗ ಅವನಿಗೆ ಇತ್ತು ಅಂದ್ರ ನನಕ್ಕಿಂತ ಹಿಂದಾಗಿ ಬಂದು ಮ್ಯಾಲಿನ ಸಿಕ್ಕಾಪಟ್ಟಿ ವೈಭವ ಬಂತಲ್ಲಿ ಇವನಿಗೆ, ಯಾಕೆ ನನಗ್ ಬರ್ಲಿಲ್ಲ ಅಂತ ಮತ್ಸರ ಗುಣ ಚಲೋ. ಅದಕ್ಕೆ ಸಾತಿಶಯ ದುಃಖ ಅಂತ. ಇನ್ನ ಕ್ಷಯ ದುಃಖ ಅಂತಾರ. ಕ್ಷಯ ದುಃಖ ಅಂದ್ರೆ ಏನು? ಅಲ್ಲಿ ಸ್ವರ್ಗ ಲೋಕಕ್ಕೆ ಹೋಗಿ ಎಷ್ಟು ಪುಣ್ಯ ಕಟ್ಕೊಂಡ್ ಹೋಗ್ಯಾನ ಅಷ್ಟು ಪುಣ್ಯ ಸವಿ ಮಠ ಅಲ್ಲಿ ಭೋಗವನ್ನು ಊಟ ಮಾಡ್ತಾನ. ಹೆಂಗೆಂಗ್ ಹೆಂಗೆಂಗ್ ಭೋಗ ಊಟ ಮಾಡ್ಕೊಂತ ಹೊಕ್ಕಾನ, ಹಂಗಂಗ ಹಂಗಂಗ ಅವನ ಪುಣ್ಯ ಸವಿಕೊಂತ ಬರ್ತದ. ಮುಂದ ನಿನಗ್ ಬೋರ್ಡ ಹಚ್ಚಿ ಬಿಡ್ತಾರ ಅವ್ರು, ಇವತ್ತಿನ ಪುಣ್ಯ ಇಷ್ಟು ಸೌದದ, ಇಷ್ಟು ಬಾಕಿ ಅದ ಏನ್ರಿ, ಇನ್ ಇಷ್ಟ ತನ ನಿಂದು ಭೋಗ ಇರ್ತದ ಏನ್? ಯಾಕ ರೊಕ್ಕ ಸೌದಂಗ ಈಗ ಜಿಗಾಕ್ ಬಿಡಂಗಿಲ್ಲ ನಿನಗ, ಇನ್ನೂ ಪುಣ್ಯ ಐತಿ. ಅದನ್ನ ಅದ ಕುಲ್ಲ ಆದ್ಮೇಲೆ ನಿನ್ ಜಿಗಿದ್ ಬಿಡಂಗಿಲ್ಲ, ನಿನ್ನ ಒದ್ದು ಹೊರಗಾಕ್ತೀವಿ ಅಂತ. ಅವಾಗ ಏನ್ ಮಾಡ್ತಾರ ಅವ್ರ, ಇವನ್ ಮುಂದ ಪುಣ್ಯ ತೀರಿದ ಮನುಷ್ಯ ಯಾವ ರೀತಿಯಾಗಿ ಪತನ ಆಗ್ಯಾನ ಒದಿಸ್ಕೊಂಡು ಅವಮಾನ ಮಾಡ್ಕೊಂಡು ಅದನ್ನ ನೀವು ಕಣ್ಣಾರೆ ನೋಡಿರ್ತಾರ, ಹೌದಿಲ್ಲ? ಕಣ್ಣಾರೆ ನೋಡ್ತಾನಿವ, ಇಷ್ಟು ಭೋಗ ಉಣ್ಣವ್ರು ಕೊನಿಗೆ ಏನೋ ಮಾರಾಯ, ಪುಣ್ಯ ತೀರಿದ ಮೇಲೆ ಬಡಿಸ್ಕೊಂಡು ಒದಿಸ್ಕೊಂಡು ಅವಮಾನ ಮಾಡ್ಕೊಂಡು ಏನ್ರಿ ಯಾರ್ ಗೌರವ ಕೊಡ್ತಿದ್ರು, ಯಾರ್ ಸೇವಾ ಮಾಡ್ತಿದ್ರು, ಯಾವ ನಂದನವನ ಏನ್ ಭೋಗಿತ್ತು ಎಲ್ಲವೂ ಇಷ್ಟು ಮರ್ಯಾದೆ ಹಾಳ ಮಾಡಿ ನಾವು ದಬ್ಬತಾರ ಅಂದ್ರೆ ನನಗೂ ಈ ಪಾಡ್ ಬರ್ತದ.
ಕಾಲರ್ ಕಪ್ಪು ಜಾಸ್ತಿ.
ಅದ್ರ ಕ್ಷಯ ದುಃಖ ಈಗ ಚಲೋ ಆಗಿರ್ತತಿ. ಕ್ಷಯ ಅಂದ್ರೆ ಏನು? ಕ್ಷಯ ಅಂದ್ರ ಇವ್ ಅದನ್ನ ನೋಡಿ ಇವನ ದುಃಖ ಪಡ್ತಾನ, ಇವನಿಗೂ ಅಲ್ವಾ ಕ್ಷಯ ದುಃಖ. ಇವನ್ ಪುಣ್ಯ ತೀರಿದ ಮೇಲೆ ಮತ್ತೆ ಬಡದ ಅಪಮಾನ ಮಾಡಿ ತಲೆ ಕೆಳಗಾಗಿ ಬೀಳ ಒಗಿತಾರಲ್ಲ, ಆ ದುಃಖ ಒಂದೈತಿಲ್ಲ. ಅದಕ್ಕ ಯಾ ಲೋಕದ ಸುಖಾನು ಶಾಶ್ವತ ಇಲ್ಲ. ಆ ಬ್ರಹ್ಮ ಭೂನಾ ಲೋಕಃ ಪುನರಾವರ್ತಿನೋ ಅರ್ಜುನ ನಾಪ್ನುವಂತಿ ಮಹಾತ್ಮಾನಃ ಪುನರಾವ ನಚ ಪುನರಾವರ್ತತೆ ಅಂತ ಹೇಳ್ತಾರ ಏನ್ರಿ. ಅದಕ್ಕ ಬ್ರಹ್ಮಲೋಕಕ್ಕೆ ಹೋದ್ರುನು ಸ್ವರ್ಗ ಲೋಕಕ್ಕೆ ಹೋದ್ರುನು ಕೂಡ ಅಲ್ಲಿಂದ ಬರುದ ಏನ ಜನ್ಮ ತಪ್ಪ. ಎಲ್ಲಿವರೆಗೆ ಬ್ರಹ್ಮಜ್ಞಾನ ಆಗುದಿಲ್ಲ ಅಲ್ಲಿವರೆಗೆ ಮುಕ್ತಿನ ಇಲ್ಲ. ಅದಕ್ಕ ವೈರಾಗ್ಯ ಬರ್ಬೇಕಾಗಿತ್ತು ಅಂದ್ರ ವಿಷಯಗಳ ದೋಷ ದರ್ಶನ, ಇಹಲೋಕದ ವಿಷಯ ಪರಲೋಕದ ವಿಷಯ, ಯಾವ ಲೋಕದ ವಿಷಯಗಳಾದ್ರೂ ದುಃಖದಿಂದನ ಕೂಡ್ಕೊಂಡವ ಅಂತೇಳಿ ಇವು ಯಾವ್ದು ಬೇಡಪ್ಪ ನನಗ ನನಗ ಸ್ವರೂಪದ ಆನಂದ ಆವಿರ್ಭಾವ ಅಂದ್ರ ನಿತ್ಯ ಆನಂದ ನಾವು ಪಡಿಬೇಕು. ನಾನು ಈ ಜನನ ಮರಣ ಸಂಸಾರದ ಬಿಡುಗಡೆ ಆಗ್ಬೇಕು. ಅದಕ್ಕೆ ಯಾವ ಲೋಕ ಅದನ್ನು ಪರೀಕ್ಷೆ ಲೋಕ ಕರ್ಮ ಚಿತಾನ್ ಬ್ರಾಹ್ಮಣವು. ಎಲ್ಲಾ ಲೋಕದ ಭೋಗಗಳು ಕರ್ಮದಿಂದ ರಚಿತವಾಗಿವೆ, ಕರ್ಮದಿಂದ ಮುಕ್ತಿ ಇಲ್ಲ, ಜ್ಞಾನದಿಂದ ಮುಕ್ತಿ ಅದ ಅಂತ ತಿಳ್ಕೊಂಡು ಯಾವನು ವಿಷಯಗಳ ದೋಷ ದರ್ಶನ ಮಾಡ್ಕೊಡಣ ಅವನಿಗೆ ವೈರಾಗ್ಯ ಉತ್ಪತ್ತಿ ಆಗ್ತದೆ. ಇಹ ಅಮೂತ್ರ ಅರ್ಥ ಫಲಭೋಗ ವಿರಾಗ ವೈರಾಗ್ಯ. ಇಹ ಅಂದ್ರೆ ಇಹಲೋಕದ್ದು, ಅಮೂತ್ರನು ಪರಲೋಕದ್ದು. ಇಲ್ಲಿಯ ವಿಷಯ ಅಲ್ಲಿಯ ಫಲ ದೋಷದಿಂದ ಕೂಡ್ಕೊಡತ್ತೆ ಅಂತ ಹೇಳಿ ಅವನ್ನ ತ್ಯಾಗ, ಮನುಷ್ಯನಿಂದ ತ್ಯಾಗ ಮಾಡೋದಕ್ಕ ವೈರಾಗ್ಯ ಅಂತಾರ. ಈ ವೈರಾಗ್ಯ ಇರ್ಬೇಕು ಮನುಷ್ಯನಿಗೆ. ವೈರಾಗ್ಯ ಇಲ್ಲ ಅಂದ್ರ ಅಧ್ಯಾತ್ಮದೊಳಗ ಬ್ಯಾರೆ ಏನ್ ನಡೆಯಂಗಿಲ್ಲ.
ಇನ್ನು ವೈರಾಗ್ಯ ಭಕ್ತಿ ಬಂತು ಅಂದ್ರ ಜ್ಞಾನ ಆಮೇಲೆ ಆಗ್ತದೆ. ಮುಮುಕ್ಷತ್ವ ಬಂತು, ಯೋಗ್ಯ ಗುರುಗಳು ಸಿಗ್ತಾರ, ಶಾಸ್ತ್ರ ಶ್ರವಣ ಆಗ್ತದೆ, ಆಮೇಲೆ ಅದರ ಅನುಸಂಧಾನ ಆಗ್ತದೆ, ಮನ ನಿಧಿಧ್ಯಾಸನ ಆಗ್ತದೆ, ಜ್ಞಾನ ಆಗ್ತದೆ. ಜ್ಞಾನ, ವೈರಾಗ್ಯ ಮತ್ತು ಭಕ್ತಿ ಮೂರು ಕೂಡ ಇರ್ಬೇಕು. ಮತ್ತ ಜ್ಞಾನ ಆದ್ಮೇಲೆ ಭಕ್ತಿದು ವೈರಾಗ್ಯದು ಏನ್ ಕೆಲಸ ಬಿಡ ಅಂತ ನೀವು ಉಲ್ಟಾ ಪಲ್ಟಿ ಮಾಡಕ್ ಹೋಗಬೇಡ, ಹೌದಿಲ್ಲ? ಯಾವ ಮಾ ದಿಕ್ಕಿನೊಳಗ ಕುಂಬಾರನ ಚಕ್ರ ತಿರುಗುತ್ತಿತ್ತೋ ಗಡಿಗೆ ಮಾಡುವಾಗ, ಗಡಿಗೆ ಮಾಡುವಾಗ ಅದ್ರ ಮ್ಯಾಲ ಕೆಸರಿನ ಬುದ್ಧಿ ಇಟ್ಟು ಹಿಂಗ ಮಾಡ್ತಾರ ನೋಡವ್ರು, ಹಿಂಗ ಮಾಡ್ತಾರ, ಚಕ್ರ ತಿರುಗ್ತಿರ್ತಾರ. ಅದನ್ನ ಜೋರಾಗಿ ಚಕ್ರ ತಿರುಗಿಸಿ ಗಡಿಗೆ ಮಾಡ್ತಾರ, ಮಣ್ಣಿನ ಮುದ್ದಿನ ಗಡಿಗೆ ಮಾಡ್ತಾರ. ಆ ಗಡಿಗೆ ತೆಗೆದ್ರುನು ಚಕ್ರದ ವೇಗ ಸ್ವಲ್ಪ ಹೊತ್ತಿರ್ತದ. ಹಂಗಾರ ಆ ಚಕ್ರ ಗಡಿಗೆ ಮಾಡುವಾಗ ನಾನು ಬಲಗಡೆ ದಿಕ್ಕಿನ ತಿರುಗುತ್ತಿದ್ದೆ, ಮಾಡಿ ಕೈ ಬಿಟ್ಟಾನಂತೀನಿ ಎಡಗಡೆ ತಿರುಗುತ್ತಾನೆ. ಯಾವ ದಿಕ್ಕಿನ್ಯಾಗ ತಿರುಗ್ತೈತ ಅದೇ ದಿಕ್ಕಿನ್ಯಾಗ ತಿರುಗಬೇಕ. ಹಂಗ ಜ್ಞಾನಕ್ಕಿಂತ ಪೂರ್ವದಲ್ಲಿ ಯಾವ ಭಕ್ತಿ ವೈರಾಗ್ಯ ಪರಮಾತ್ಮ ನಾಮಸ್ಮರಣೆ ಇತ್ತು, ಜ್ಞಾನ ನಂತರ ಅದು ಇರ್ಬೇಕು. ಪರಮಾತ್ಮನ ಭಕ್ತಿ ಜ್ಞಾನ ಅನ್ನುವಂಥದ್ದು ನೀನು ವಿದೇಹ ಮುಕ್ತಿ ಆಗುವವರೆಗೂ ಜ್ಞಾನ ಜೊತೆ ಎರಡೂ ಬೇಕಿವ. ಅದಕ್ಕ ಭಕ್ತಿ ಜ್ಞಾನ ವೈರಾಗ್ಯ ಈ ಅದಕ್ಕೆ ಹೇಳಿದ್ರ ಅವರು, ವಿರತಿ ಇಲ್ಲದೆ ಶಂಭು ಪದ ಭಕ್ತಿ ಘಟಿಸದೆ ಪರಮ ಜೀವೈಕ್ಯವನರಯ್ಯದೆ ಅಂದ್ರ ಅಭೇದ ದರ್ಶನ ರೂಪ ಜ್ಞಾನ. ಇದಕ್ಕೆ ಜ್ಞಾನ ಅಂತಾರ. ಪರಮ ಜೀವೈಕ್ಯವನರಿಯದೆ ಅಂದ್ರೆ ಏನು? ಅಭೇದ ದರ್ಶನ ರೂಪ ಜ್ಞಾನ. ಆಮೇಲೆ ವರ ಸಮಾಹಿತ ಸಿದ್ಧಿ ಒಡೆಯದೆ. ವರ ಅಂದ್ರ ಜ್ಞಾನ ಶ್ರೇಷ್ಠ, ಶ್ರೇಷ್ಠ ಅಂತ ಯಾಕೆ ಇಟ್ಟಾರ? ಅಲ್ಲಿ ಜ್ಞಾನ ಏನ್ರಿ? ವರ ಸಮಾಹಿತೆ ಅಂದ್ರ ಸಮಾಧಿ, ಸಮತ್ವ ಬುದ್ಧಿಯನ್ನ ಕಾಕೊಳ್ಳೋದು. ಅಂದ್ರ ಆತ್ಮದ ಬುದ್ಧಿ ಏನೈತಲ್ಲ, ಬುದ್ಧಿ ಆತ್ಮಕ್ಕ ಆತ್ಮದ ಸ್ಥಿತಿ ಆಗೋದು, ಹೊರಗಿನ ಅಭಿಮಾನವನ್ನು ಬಿಡುವುದು, ಏನ್ ನಿರಭಿಮಾನತೆ ಬರುವುದು, ಏನ್ ಅದಕ್ಕ ಆತ್ಮದರ್ಶನ ಆಗ್ಬೇಕು. ಅದಕ್ಕ ವರ ಸಮಾಹಿತೆ ಸಿದ್ಧಿ ಒಡೆಯದೆ ಸುಮ್ಮನೆ ದೊರೆಯುವುದೇ ನಿಜ ಮೋಕ್ತ ಮೋಕ್ಷ. ಬರೇ ಮೋಕ್ಷ ಅಲ್ಲ, ನಿಜ ಮೋಕ್ಷ ಅಂದ್ರ ಅತ್ಯಂತ ದುಃಖ ನಿವೃತ್ತಿ, ಪರಮಾನಂದ ಪ್ರಾಪ್ತಿ. ಅಜ್ಞಾನ ಸಹಿತ ಜನನ ಮರಣಗಳ ನಾಶ ಆಗ್ಬೇಕು. ಮುಂದ ಯಾವ ಕಾಲದಲ್ಲಿ ಆಗ್ಲಿ ಯಾವ ದೇಶದಲ್ಲಿ ಆಗ್ಲಿ ಮತ್ತ ಜನ್ಮ ಬರಬಾರ್ದು. ಇದಕ್ಕೇನಂತಾರ? ನಿಜ ಮುಕ್ತಿ ಅಂತಾರ. ಇದು ಇವೆಲ್ಲವು ಆ ಇವು ಇದ್ರ ಆಗ್ತದ ವಿನಃ ಮುಕ್ತಿ ಇಲ್ಲ ಆಗುದಿಲ್ಲ ಅಂತ ಹೇಳ್ತಾರೆ. ಮುಂದಿನ ವಿಷಯವನ್ನು ಹೇಳ್ಕೊಡು. ಇವತ್ತಿನ ಸೇವಿನ ಗುರುಪಾದ ಶಿವರಾಮ. ಹರಿ ಓಂ.
पूर्णमुदच्यते.